ಗುಂಡಮ್ಮಕ್ಕ, ಇದಲ್ಲ ನಮ್ ಗೌರಿ ಯಾರ ಮನಿ? ಹ್ಞೂ ಸರೋಜ, ಇದಲ್ಲನ? ನೆನಪಿಲ್ಲನ? ಅವಾಗ ಗೌರಿ ಮದುವೆ ಬಂದಿದ್ದಲ್ಲ, ನೆನಪಿಲ್ಲನ ಈಗ? ಅಯ್ಯೋ, ಇಲ್ಲಕ್ಕ, ಅಲ್ಲೇ ಗೌರಿ ಮದುವೆಗೆ ಬಂದಾಕೆ ಮತ್ತೆ ನಾ ಬಂದೇ ಇಲ್ಲ. ಆ, ತುಂಬಾ ದಿನ ಆಯ್ತಲ್ಲ, ಅವಾಗೆಲ್ಲ ಇಲ್ಲಿ ಗಿಡ ಪಡ ಇದ್ದಿದ್ದಿಲ್ಲಲ್ಲ, ಅದಕ್ಕ ನೆನಪಿಲ್ಲ. ಈಗ ಅಲ್ಲೇ ಮದುವೆ ಆಗಿ ಆರೇಳು ವರ್ಷ ಆಗೈತಲ್ಲ ಗೌರಿಗೆ, ಅದಕ್ಕ ಸ್ವಲ್ಪ ಚೇಂಜ್ ಆಗೈತಲ್ಲ, ಅಕ್ಕ ನೆನಪಿಲ್ಲಕ್ಕ. ಇದ ಅಲ್ವಾ? ಹಾ, ಇದ ನೋಡ ಸರೋಜ, ನಮ್ ಗೌರಿ ತವ್ರ ಮನಿ. ಹೌದಾ ಅಕ್ಕ? ಹ್ಮ್, ಸರಿ ಅಕ್ಕ. ಹೌದು, ಹೊರಗಡೆ ಯಾರು ಕಾಣ್ತಾನೆ ಇಲ್ವಲ್ಲಕ್ಕ? ಅಯ್ಯೋ ಸರೋಜ, ಅವ್ರ ಮನ್ಯಾಗ ಈಗ ಅವರಿಬ್ರ ಗಂಡ ಹೆಂಡತಿ ಅಷ್ಟ ಅದಾರ. ಮಗ ಸೊಸಿನು, ಆ, ಆಕಿ ಸೊಸಿ ಈಗ ಹೊಟ್ಟಿಲದಾಳಲ್ಲ, ಅಡಕ್ ತವ್ರ ಮನಿಗ್ ಹೋಗ್ಯಾಳ, ಮಗನು ಅಲ್ಲಿಗೆ ಹೋಗ್ಯಾರಂತ. ಆ, ಈಗ ನಮ್ ಗೌರಿ ಒಬ್ಬಾಕಿ ಬಂದಾಳಲ್ಲ, ಅವ್ರ ಮೂವರ್ ಅದಾರೇನ, ಬೀಗ್ರೇನು ಹೊಲ್ದಾಗ ಹೋಗ್ಯಾರೇನ, ಮತ್ತೆ ಬೀಗ್ತಿ ಗೌರಿ ಒಳಗದಾರೇನ್, ಮತ್ತೆ ಬೀಗ್ತಿ ಅಂತ ಅಡ್ಡಾಡಕ್ ಆಗಲ್ಲ. ಮತ್ತೆ ನಮ್ ಗೌರಿನು ಅವ್ರ ನೋಡ್ಕಂತ ಅಲ್ಲೇ ಒಳಗದಾರನ. ಆ, ಹೋಗಿ ಹತ್ತತ್ ಹೋಗಿ ಕೂಗನ್ ಬಾ, ಯಾರಾದ್ರೂ ಬರ್ತಾರ. ಹೌದಾ ಅಕ್ಕ? ಹ್ಮ್ ಸರಿ ಅಕ್ಕ, ನಡೀರಿ, ಬರ್ ಹೋಗೋಣ.
ಹೊರಗಡೆ ಯಾರು ಕಾಣ್ತಿಲ್ಲ. ಹ್ಮ್, ಪುಟಿ ಪುಟಿ, ಹ್ಮ್ ಬಾರವ್ವ, ಯಾರನ್ನ ಅದಾರ ಕೂಗ್ ಬಾ. ಹ್ಮ್ ಕಾಲ್ ತಕೊನಕ ಒಂದ್ ಸ್ವಲ್ಪ ನೀರ್ ತರ್ತಾರ, ಕಾಲ್ ತಕೊಂಡ್ ಒಳಕ್ ಹೋದ್ರಾತು. ಹ್ಮ್ ನಿಮ್ಮ ಅಮ್ಮನ ಅದಳ ನೋಡ್ ಬಾ, ಕೂಗ್ ಬಾ.
ನಾನು ಅಮ್ಮನ್ ಕರ್ಕೊಂಡ್ ಬರ್ತೀನಿ. ಆ, ಪುಟ್ಟಿ, ಹಂಗೆ ನೀನು ಒಳಕ್ ಹೋಗ್ಬೇಡವ, ಅಲ್ಲಿಂದ ಬಂದಿದ್ದು ಒಳ್ದಾಗ ಅದ್ರಾಗ ಹ್ಮ್, ಕಾಲ್ ತಕೊಂಡ್ ಹೋಗೋಣ. ಇಲ್ಲೇ ಹೊರಗಡೆ ನಿಂತ್ಕೊಂಡು ನಿಮ್ಮ ಅಮ್ಮನ್ ಕೂಗು, ಬರ್ತಾರ. ಹಾ ಸರಿ ಅಜ್ಜಿ, ಇಲ್ಲೇ ನಿಂತ್ಕೊಂಡು ಹೋಗ್ತೀನಿ ಇರಿ. ಅಮ್ಮ ಅಮ್ಮ, ಒಳಗಡೆ ಏನ್ ಮಾಡಕತ್ತೀಯಮ್ಮ? ನಾನು ಅಜ್ಜ ಅಜ್ಜಿ ಊರಿಂದ ಬಂದಿದ್ದೀನಿ, ಹೊರಗಡೆ ಬಾರಮ್ಮ, ಹ್ಮ್, ಕಾಲ್ ತೊಳ್ಕೊಳಕ್ಕೆ ನೀರ್ ಕೊಡು ಬಾ ಅಮ್ಮ. ಹಾ ಬಂದೆ ಪುಟ್ಟಿ. ಅಜ್ಜ ಅಜ್ಜಿ, ಅಮ್ಮನ್ ಕೂಗಿದೆ, ಬರ್ತೀನಿ ಅಂದಿದ್ದಾರೆ, ಬನ್ನಿ.
ಹಾ ಬಂದ್ವಿ ಕಣವ್ವ.
ಅತ್ತೆ, ಮಾವ, ಆ, ಸರೋಜಕ್ಕ ಈಗ ಬಂದ್ರ? ಬರ್ರಿ ಬರ್ರಿ, ನಾನು ಒಳಗಿದ್ದೆ, ನೀ ಬಂದಿದ್ದು ಗೊತ್ತಾಗ್ಲಿಲ್ಲ. ಹ್ಮ್, ಪುಟ್ಟಿ ಕೂಗೋದ್ ನೋಡಿ ಬಂದೆ. ಹ್ಮ್, ಬರ್ರಿ, ಕಾಲ್ ತಕೋ ಬರ್ರಿ. ಆವ ಈ ಬಂದಿ ನೋಡು. ಆ ತಗೋರಿ ಮಾವ, ಹ್ಮ್, ಕಾಲ್ ತಕೊಂಡು ಒಳಗ್ ಬನ್ನಿ.
ಹ್ಮ್ ಸರಿ ಕೊಡವ್ವ. ಹೌದು, ನಿಮ್ಮಪ್ಪ ಎಲ್ಲಿ ಕಾಣಿಸ್ತಾನೆ ಇಲ್ಲ.
ಅದು ಮಾವ ಹ್ಮ್, ಹೊಲಕ್ ಹೋಗ್ಯಾರ, ಈ ಬರ್ತಾರ, ನೀವು ಕಾಲ್ ತೊಕೊಂಡ್ ಒಳಕಂದ ಬನ್ನಿ.
ಹಾ ಸರಿ ಕಣವ್ವ.
ಅತ್ತೆ, ಸರೋಜಕ್ಕ ಆರಾಮದೀರಾ? ಹೂನವ ಗೌರಿ, ಆರಾಮದಿ ನೋಡು, ನೀನ್ ಆರಾಮದಿಯಾ? ಹಾ ಅಕ್ಕ, ಆರಾಮದೀನಿ ನೋಡು. ಹ್ಮ್, ಬನ್ನಿ ಅತ್ತೆ. ಹ್ಮ್ ಬಾ ಅಕ್ಕ, ಕಾಲ್ ತಕೋ ಬರ್ರಿ. ಹ್ಮ್, ಸರಿ, ಬ್ಯಾಗ್ ತಗೊಳವ, ಇರೋ ಒಂದೆರಡು ಹಣ್ಣ ತಂದಿ ನೋಡು. ಹ್ಮ್ ಬೇಗರಿಗೆ ಹ್ಮ್, ಕೊಡು. ಹ್ಮ್ ತಗೋ, ಈ ಬ್ಯಾಗ್ ತಗೋ, ಕಾಲ್ ತಕೊಂಡ್ ಬರ್ತೀವಿ. ಹಾ ಸರಿ ಕೊಡಿ ಅತ್ತೆ.
ಹ್ಮ್ ಸರಿ ತಗೋ ಬರ್ರಿ, ಇದ್ರ ನೀರ್ ಅದ ನೋಡ್ರಿ. ಹ್ಮ್ ಕಾಲ್ ತಕೋ ಬರ್ರಿ.
ಹಾ ಬಂದ್ವಿ ರೀ. ಹಾ ಕೊಡಿ. ಸರೋಜಕ್ಕ ಆರಾಮದೀರಾ? ಹ್ಞೂ ಸುಮ್ಮ ಆರಾಮಿದಾಳ ಅಕ್ಕ? ಹ್ಞೂ ಆರಾಮದಾಳ ನೋಡು. ನಿನ್ನೆ ಫೋನ್ ಮಾಡಿದ್ವಿ, ಗುಂಡಮ್ಮಕ್ಕ ಮಂತಲ್ಲಿ ಬಂದಿದ್ದಲ್ಲ, ಹಂಗ ಮಾತಾಡಿದ್ರ ಅಂತಂದು ಫೋನ್ ಹಚ್ಚಿದ್ವಿ, ಆರಾಮದೀವಿ ಅಂತ ಹೇಳಿದ್ ನೋಡವ. ಹೌದಾ ಅಕ್ಕ? ಹ್ಞೂ ಬೇಷ್ ಆಯ್ತು. ಹ್ಞೂ ಕಾಲ್ ತಕೊ ಬರ್ರಿ. ಹ್ಞೂ ಕಣವ. ಅತ್ತಿ ಇನ್ನೂ ಸ್ವಲ್ಪ ನೀರು ಕೊಡ್ಲೇನ್ರಿ? ಅಯ್ಯೋ ಬ್ಯಾ ಬಿಡ, ಇದ್ರಾಗ ಇನ್ನೂ ಅದಾವ, ನಾನಂತೂ ತಕ್ಕೊಂಡೆ, ಇದ್ರಾಗೂ ಸರೋಜಗೂ ಆತವ, ಬ್ಯಾಡ್ ಬಿಡವ. ಹ್ಞೂ ಸರಿ ರೀ ಅತ್ತೆ. ಹಾಂ ತಗೋ ಸರೋಜ, ಕಾಲ್ ತಕೋ. ಹಾಂ ಕೊಡಿ ಅಕ್ಕ. ಪುಟಿ ಇಲ್ಲಿ ಬಾ. ಪುಟಿ ಆರಾಮಿದೀಯಾ? ಹ್ಞೂನವ, ನಾನು ಆರಾಮದೀನಿ ನೋಡು. ಹ್ಞೂ ಅಪ್ಪ ಆರಾಮದಾನ? ಹ್ಞೂನವ ಗೌರಿ, ಶಿವನು ಆರಾಮದಾನ, ಅವನು ಬರ್ತಿದ್ದ. ಮತ್ತೆ ಎಲ್ರು ಬಂದ್ರ ಅಲ್ಲಿ ಮನ್ತಲ್ಲಿ ಯಾರು ಇರ್ಬೇಕವ. ಮತ್ತೆ ಶಿವು ಫ್ರೆಂಡ್ ಒಬ್ಬಕ್ ಬಂದಾಳ, ಮತ್ತೆ ಆಕೆ ಒಬ್ಬಕ್ಕೆ ಆತಾಳ ಅಂತಂದು ಶಿವನ್ ಅಲ್ಲೇ ಬಿಟ್ಟು ಬಂದ್ವವ. ಹ್ಮ್ ನಾ ಬ ಹೋದ್ಮೇಲೆ ಶಿವನ್ ಕಳಿಸ್ತಿದ್ದವ, ಬೇಕಾದ್ರೆ ಒಂದ್ ನಾಲ್ಕು ದಿನ ಇದ್ದು ಬರ್ಲಿ ಅಂತಂದು ಹೇಳಿ ಬಂದೀನಿ. ಹ್ಮ್ ನಾವ್ ನಾಲ್ಕು ದಿನ ಇದ್ದು ಹೋತನ್ ತಗರವ. ಹೌದೇನ್ರಿ ಅತ್ತಾರ? ಹ್ಮ್ ಬೇಷ್ ಆಯ್ತ್ ಬಿಡ್ರಿ. ಮತ್ತೆ ಮನೆ ಹತ್ರ ಒಬ್ರು ಯಾರಾದ್ರೂ ಇರ್ಲೇಬೇಕಲ್ಲ. ಹ್ಮ್ ಶಿವನ್ ಬಿಟ್ಟು ಬಂದಾಗ ಬೇಷ್ ಆಯ್ತ್ ತಗೊಳ್ರಿ. ಇನ್ನೊಂದ್ ನಾಲ್ಕು ದಿನ ಬಿಟ್ಟು ಬರ್ಲಿ ಬಿಡ್ರಿ, ಈಗೇನ್ ಅವಸರ ಏನಿಲ್ಲ. ಹ್ಞೂನವ. ಹ್ಞೂ ಸರಿ ಬನ್ನಿ, ಒಳಗಡೆ ಅಮ್ಮ ಮಲಗಿದಾರ, ಬರ್ರಿ. ಹಾ ಸರಿ ನಡಿಯವ್ವ. ಹಾ ಬನ್ನಿ ಸರೋಜಕ್ಕ, ಅತ್ತೆ ಮಾವ, ಪುಟಿ ಬರ್ರಿ. ಹಾ ಬಂದ್ವವ. ಅಮ್ಮ, ನಮ್ಮ ಅತ್ತೆ ಮಾವ ಹಂಗೆ ಸರೋಜಕ್ಕ ನಿಮ್ಮನ್ನ ಮಾತಾಡ್ಸಕ್ ಬಂದಿದ್ದಾರಮ್ಮ. ಹ್ಞೂನವ, ಕೇಳಿಸ್ತೀನಿ ಮಾತಾಡೋದು. ಹ್ಞೂ ಹೊರಗೆ ಬರಕಂತ್ರು ಆಗವಲ್ತು. ನಾನು ಬೀಗ್ರ ವಾಯ್ಸ್ ಕೇಳಿ ಬರಕಂತಂದು ಎದ್ದು ಕುಂತವ, ಕಾಲು ಕೆಳಗೆ ಹಿಡ್ಕೊಳ್ಳಿಲ್ಲ, ಹಂಗ ಇಲ್ಲೇ ಕುಂತ್ಬಿಟ್ ನೋಡವ. ಹ್ಞೂ ಬರ್ರಿ ಬೀಗ್ರ, ಆರಾಮದೀರಾ? ಹ್ಞೂ ರೀ ಬೀಗ್ರ, ಆರಾಮದಿ ನೋಡ್ರಿ. ಹ್ಞೂ ಎದ್ದು ಯಾಕೆ ಬರಕ್ ಹೋಗಿದ್ರಿ? ಇನ್ನ ಒಂದ್ ತಿಂಗಳು ತಾನೇ ಎದ್ದು ಅಡ್ಡಾಡ್ಬೇಡ ಅಂದ್ರ ಡಾಕ್ಟ್ರು, ಅಲ್ಲೇ ಹೊರಗ್ ಬರಕ್ ಹೋಗಿಬಿಟ್ಟಿದ್ರಂತ ನೋಡ್ರಿ. ಹಾ ಬರೋ ಬಂದಿವಿ ಇಲ್ಲಿ ಇಲ್ಲಿಗಾರ, ಒಳಕ್ ನಾವ್ ಬರ್ತೀವಿ, ತಾವ್ ಬರ್ತಿದ್ರಂತೆ. ನೀವ್ ಒಂದ ಫಸ್ಟು ರೆಸ್ಟ್ ಮಾಡಿ. ಈಗ ಏನ್ ರೆಸ್ಟು ಏನೋ. ಬರ್ರಿ ಬೀಗ್ರ, ಒಂದ್ ತಾಸ್ ಮಲ್ಗಿದಕ್ಕೆಲ್ಲ ನಾನು ಈಗ ದಿನಗಟ್ಲೆ ಹಂಗ ಇಲ್ಲೇ ಮಲಗಿರ್ಬೇಕು ನೋಡ. ನನ್ಗಂತೂ ಬ್ಯಾಸ್ರ ಆಗ್ಬಿಟ್ಟೈತ್ ನೋಡ್ರಿ ಬೀಗ್ರ. ಅಯ್ಯೋ ಹಂಗ ಹಂಗಂದ್ರ ಹೆಂಗ್ರಿ ಬೀಗ್ರ, ಮತ್ತೆ ಈಗ ಹೆಂಗನು ಮಾಡಕ್ಕಾಗಲ್ಲ. ಒಂದ್ ಸ್ವಲ್ಪ ದಿನ ರೆಸ್ಟ್ ಮಾಡ್ಬೇಕ್ರಿ ನೀವು. ಬ್ಯಾಸ್ರ ಆದ್ರ ಆಗ್ಲಿ, ಮತ್ತೆ ಏನ್ ಮಾಡ್ಬೇಕು. ಹ್ಮ್ ನಮ್ ಪುಟ್ಟಿನ್ ಕರ್ಕೊಂಬಂದಿನಿ ನೋಡ್ರಿ, ಇನ್ ಮೇಲಿಂದ ನಿಮಗ್ ಬ್ಯಾಸ್ರ ಆಗಲ್ಲ ತಗೊಳ್ರಿ. ಅಯ್ಯೋ ಹೌದೇನ್ರಿ? ಅಯ್ಯೋ ಇಲ್ಲೇ ಐತ್ ನನ್ ಬಂಗಾರ ಗುಂಡಿ, ನನ್ ಕಾಂಡೆ ಇಲ್ಲ ನೋಡ್ರಿ. ಹ್ಮ್ ಬಾ ಪುಟಿ. ಪುಟಿ ಆರಾಮದಿಯಾ ಅಮ್ಮ?
ಹ್ಞೂ ಅಜ್ಜಿ, ಆರಾಮಿದ್ದೀನಿ.
ನೀನು ಆರಾಮಿದೀಯಾ? ಏನವ ಯವ್ವ, ಹಿಂಗದೀನ್ ನೋಡು. ಹೌದು, ಹ್ಮ್, ಸರೋಜಕ್ಕನು ಬಂದಂಗ ಕಾಣುತ್ತಾ. ಹ್ಮ್, ಸರೋಜಕ್ಕ ಆರಾಮದಿರಾ? ಹ್ಞೂ ರೀ, ಆರಾಮದೀನಿ ನೋಡ್ರಿ. ನಿಮಗೆ ಸ್ವಲ್ಪ ಕಾಲು ನೋವು ಕಮ್ಮಿ ಆಗೈತಾ ರೀ? ಏನ್ ಕಮ್ಮಿ ಏನ್ ಬರ್ರಿ ಯಾಕಾರ, ಹ್ಞೂ ಸ್ವಲ್ಪ ಕಮ್ಮಿ ಆಗೈತಿ. ಇವರು ಸ್ವಲ್ಪ ಅಡ್ಡಾಡ್ತೀನಿ ಅಂದ್ರು ಅಡ್ಡಾಡಕ್ ಬಿಡವಲ್ರು. ಡಾಕ್ಟ್ರು ಒಂದ್ ತಿಂಗಳು ಬೆಡ್ ರೆಸ್ಟ್ ಮಾಡಂದಾರಂತಲ್ಲ, ಅದಕ್ಕೆ ನಾನು ಬೆಡ್ಡಿಂದಾನೇ ಇಳಿಸವಲ್ರು. ಆದ್ರೂ ಈಗ ಸ್ವಲ್ಪ ಹುಷ ಕಡಿಮೆ ಆಗೈತಕ್ಕ ನೋವು. ಹೌದಾ ಬೀಗ್ರ? ಹ್ಮ್ ಇನ್ನೊಂದ್ ನಾಲ್ಕು ದಿನದಾಗ ಆರಾಮ ಆಯ್ತಿರಿ ತಗೊಳ್ರಿ. ಹ್ಞೂ ರೀ, ನಿಮ್ಮ ಬಾಯರ್ಕಿಂದ ಹಂಗಾದ್ರ ಹ್ಞೂ ಸಾಕು ನನಗೆ. ಹ್ಞೂ, ಬೀಗರು ಬಂದಾರ, ಆರಾಮದಿರಾ ರೀ?
ಹ್ಞೂ ಬೀಗ್ತಮ್ಮ, ಆರಾಮದೀನಿ ನೋಡು. ಹ್ಮ್, ಆರಾಮದೀರಾ ನೀವು?
ಹ್ಞೂ ಬೀಗ್ರ, ಆರಾಮದೀನಿ ನೋಡ್ರಿ. ಹ್ಞೂ, ನೀವೆಲ್ಲ ಬಂದಿರಿ ನೋಡಿ, ಎದ್ದು ಚಹಾ ಮಾಡೋಕ್ಕಾಗೋತ್ ನನ್ನಿಂದ. ನಂದೆಂಥ ಕರ್ಮ ಏನು. ಅಯ್ಯೋ ಅಮ್ಮ, ಹಿಂಗೆಲ್ಲ ಯಾಕಂತಿ? ನಾನು ಅದೀನಲ್ಲ, ನಾ ಮಾಡ್ಕೊಂಬರ್ತೀನಿ. ನೀವಂದ ಅತ್ತಿ ಮಾವ ಅಕ್ಕನ ಜೊತೆ ಮಾತಾಡ್ಕೊಂತ ಕೂಡಿ. ಹಾಂ ಸರಿ ಕಣವ್ವ. ಅತ್ತಿ, ಅಕ್ಕ, ಮಾವ ಅಮ್ಮನ ಜೊತೆ ಮಾತಾಡ್ಕೊಂಡ್ ಕುಂತೀರಿ, ಹ್ಞೂ ಚಹಾ ಮಾಡ್ಕೊಂಬರ್ತೀನಿ. ಮಾವ, ಅಷ್ಟೊತ್ಲೆ ಅಪ್ಪ ಬರ್ತಾನ ತಗೊಳ್ರಿ. ನಿಮಗೆ ಇಲ್ಲಿ ಟೈಮ್ ಪಾಸ್ ಆಗಲ್ಲ. ಆ ಅಪ್ಪ ಇದ್ರೂ ಸ್ವಲ್ಪ ಟೈಮ್ ಪಾಸ್ ಆತಿತ್ತು. ಅವರು ಹಿಂಗೆ ಹೋಗಿ ಬರ್ತೀನಿ ಅಂದಾರ. ನೀವು ಚಹಾ ಕುಡಿಯೋದ್ಲೆ ಬರ್ತಾರೆ ತಗೊಳ್ರಿ ಮಾವ.
ಹ್ಞೂ ಸರಿ ಕಣವ್ವ.
ಕತೆ ಮುಂದುವರಿಯುತ್ತದೆ.